ಸೊ ಚಾನಲಲ್ಲಿ ಒಂದು ಆ ವೀಡಿಯೋಸ್ಗಳು ಶೇರ್ ಮಾಡಿದ್ಮೇಲೆ ಸುಮಾರು ಜನ ಏನು ಮಾಡಿದ್ರಿ ಅಂದರೆ ನಂಬರ್ಸ್ಗಳು ಚೇಂಜ್ ಮಾಡ್ತಾಯಿದ್ದೀರಾ, ಸುಮಾರು ಜನ ಬಂದು ಮಿಸ್ಟೇಕ್ಸ್ ಕೂಡ ಮಾಡ್ತಾಯಿದ್ದೀರಾ, ಕೆಲವರು ಬಂದು ಎನ್ಕ್ವೈರಿ ಮಾಡ್ತಾಯಿದ್ದೀರಾ. ಎನ್ಕ್ವೈರಿ ಏನಾಗ್ತಿತ್ತು ಅಂದರೆ ನಾನು ಯಾವಾಗಲೂ ಯೂಶ್ವಲಿ ಬಂದು ಲೈಕ್ ಸ್ಟೂಡೆಂಟ್ಸ್ ಇರ್ತಾರೆ, ಕಲ್ತಿರೋರು ಇರ್ತಾರೆ, ಅಥವಾ ನಮ್ಮ ಒಂದು ಜೊತೆಲಿರೋರು ಕೆಲಸ ಮಾಡೋರು ಇರ್ತಾರೆ, ಅವ್ರ ಕಡೆಯಿಂದ ಬಂದು ನಿಮಗೆ ನಂಬರ್ಸ್ಗಳು ಎಕ್ಸ್ಪ್ಲೈನ್ ಮಾಡಿಸ್ತಾ ಇದೆ. ಬಟ್ ಈಗ ಏನಾಗ್ತಿದೆ ಅಂದರೆ ಒಂದು ಎನ್ಕ್ವೈರಿ ಬಂದಾಗ ಒಂದು ಟೈಮು, ಸೆಕೆಂಡ್ ಬಂದು ಆಲ್ಮೋಸ್ಟ್ ಕನ್ಸಲ್ಟೇಷನ್ ಥ್ರೂ ನಡೀತಾ ಇರುತ್ತೆ, ಅಂದರೆ ಅಪಾಯಿಂಟ್ಮೆಂಟ್ಸ್ ಥ್ರೂ. ಸುಮಾರು ಜನ ಕನೆಕ್ಟ್ ಆಗೋಕ್ಕಾಗಲ್ಲ. ಸೊ ಆಲ್ಮೋಸ್ಟ್ ಅಪಾಯಿಂಟ್ಮೆಂಟ್ಸ್ ರನ್ನಿಂಗಲ್ಲಿರುತ್ತೆ. ಈ ಒಂದು ಏನು ಎಕ್ಸ್ಪ್ಲನೇಷನ್ ಕೇಳ್ತಾ ಇದ್ದೀರಾ, ಅದು ವೆಯ್ಟ್ ಮಾಡಿದ್ರೆ ಒಳ್ಳೇದು ಅಂತ ಡಿಲೇಸ್ ಆಗ್ತಿತ್ತು. ಅದಕ್ಕೋಸ್ಕರ ಸಾಲ್ವ್ ಮಾಡೋದಕ್ಕೋಸ್ಕರ ಕೆಲವು ಪ್ರಿಡಿಕ್ಷನ್ಸ್ಗಳು ನಾನೇ ಕೊಡ್ತಾ ಹೋಗ್ತೀನಿ. ಇಂಡಿವಿಜುವಲಿ ಬಂದು ಪ್ರಾಪರಾಗಿ ಯಾರು ನಂಬರ್ ಕಳಿಸಿರೋ ಅವ್ರದ್ದು ಯಾವ ನಂಬರ್ಸ್ ಮಿಸ್ಟೇಕ್ ಇದೆ ಅದನ್ನು ಹೈಲೈಟ್ ಮಾಡಿರ್ತೀನಿ, ಮಿಕ್ಕಿದೆಲ್ಲನೂ ಹೈಡ್ ಮಾಡಿದ್ದೀನಿ ಆ ಪ್ರೈವಸಿ ಇಶ್ಯೂಸ್ಗೋಸ್ಕರ, ಆಯಿತಾ. ಸೊ ನಂಬರ್ಸ್ ಚೆನ್ನಾಗಿ ಕ್ಯಾರಿ ಮಾಡ್ತೀರಾ, ನಂಬರ್ಸ್ ಯೂಸ್ ಮಾಡ್ತಿರ್ತೀರ, ಕೆಲವು ಸಲ ಟೋಟಲ್ಸ್ ಕೂಡ ಚೆನ್ನಾಗಿರುತ್ತೆ, ಇಂಟರ್ನಲ್ ನಂಬರ್ಸ್ ಚೆನ್ನಾಗಿರಲ್ಲ, ಒಳಗಿರೋ ನಂಬರ್ಸ್ಗಳು. ಅದಾದಮೇಲೆ ನಿಮಗೆ ಆ ನಂಬರ್ಗಳು ಸೆಟ್ ಆಗುತ್ತೋ ಅನ್ನೋದಕ್ಕೆ ಆ್ಯಕ್ಚುಲಿ ಬಂದು ನಿಮ್ಮ ಡೇಟ್ ಆಫ್ ಬರ್ತ್ ಬೇಕಾಯಿತು. Date of birth plus Vedic grid ಬರೀಲೇಬೇಕು. ಅದಲ್ಲದೆ ನಂಬರ್ಸ್ಗಳು ಫೈನಲ್ ಮಾಡೋದು ಸ್ವಲ್ಪ ಕಷ್ಟ. ಬಟ್ ಏನೋ ಒಂದು ಟ್ರೈ ಮಾಡ್ತಾಯಿದ್ರು, ಅದರಿಂದ ಒಂದು ಪ್ರಿಡಿಕ್ಷನ್ಸ್ಗಳು ಕೊಡ್ತಾ ಹೋಗಬೇಕು, ಅದಕ್ಕೋಸ್ಕರ ಹೇಳ್ತಾ ಹೋಗ್ತೀನಿ. ಅಪ್ಕಮಿಂಗ್ ವೀಡಿಯೋಸಲ್ಲೆಲ್ಲ ಏನು ಮಾಡ್ತೀನಿ ಅಂದರೆ ಜಸ್ಟ್ ಪ್ರಿಡಿಕ್ಷನ್ಸ್ ಕೊಡ್ತಾ ಹೋಗ್ತೀನಿ. ಇದು ಈ ನಂಬರ್ ಏನು ಯಾರು ಸೆಲೆಕ್ಟ್ ಮಾಡಿದ್ರಲ್ಲಿ ಆ ಪ್ರಾಬ್ಲಮ್ ಇರೋಂಥದ್ದು ಬಂದು 1 and 4 ಆಯಿತಾ. 14 ನಂಬರಲ್ಲಿ ಒಟ್ಟಿಗೆ ಬರೋವಂಥದ್ದು ಅಷ್ಟೊಂದು ಒಳ್ಳೆಯದಲ್ಲ. ಸುಮಾರು ಸಲ ನಾನು ಹೇಳಿದ್ದೆ ಇದನ್ನು, ಬಟ್ ಸೆಲೆಕ್ಟ್ ಮಾಡಿದ್ದೀರ ಏನಕ್ಕೆ ಅಂತ ಗೊತ್ತಿಲ್ಲ. 14 ಏನಿದೆ, 14 ಬಂದು ಲೋನ್ಸು, ಖರ್ಚುಗಳು, ಅನ್ನೆಸೆಸರಿ ಸಾಲ, ಆಕ್ಸಿಡೆಂಟ್ನ ಕೂಡ ಪ್ರಮೋಟ್ ಮಾಡುತ್ತೆ. ಅದು ಬಿಟ್ಟು ಮಿಕ್ಕಿದೆಲ್ಲ ನಂಬರ್ಸ್ಗಳು ಚೆನ್ನಾಗಿ ತೊಗೊಂಡಿದ್ದಾರೆ, ಮಿಕ್ಕಿದೆಲ್ಲ ಕೂಡ ಚೆನ್ನಾಗಿದೆ. ಸೊ ವರ್ಕ್ ಫ್ರಮ್ ಹೋಮ್ ಆಗಿರ್ಬೋದು, ಬಿಸ್ನೆಸ್ ಆಗಿರಬಹುದು, ಒಂದು ಸೆಕೆಂಡ್ ಮ್ಯಾರೇಜ್ ಆಗೋ ಚಾನ್ಸಸ್ ಒಂದು ಇರುತ್ತೆ. ಅದೊಂದು ಬಿಟ್ಟರೆ ಮಿಕ್ಕಿದೆಲ್ಲ ಬಂದು ಓವರಾಲ್ ಬಂದು ಬೆನಿಫಿಟ್ ಇರೋವಂಥ ಕೆಲಸ, ಓನ್ ಬಿಸ್ನೆಸ್, ಸ್ವಂತ ವ್ಯಾಪಾರ ವ್ಯವಹಾರಗಳು, ಮತ್ತು ನಿಮ್ಮ ಒಂದು ಬುದ್ಧಿವಂತಿಕೆ ನಾಲೆಡ್ಜಿಂದ ಕೆಲಸ ಮಾಡ್ತಾ ಇದ್ದೀರಾ, ಪರ್ಸ್ನಾಲಿಟಿ ಕೂಡ ಚೆನ್ನಾಗಿದೆ. ಶೋ ಆಫ್ ಇರ್ತೀರಾ, ಮುಂದೆ ಒಂದು ಹಿಂದೆ ಒಂದು ಇರ್ತೀರಾ, ಏನೂ ಮಾಡೋಕ್ಕಾಗಲ್ಲ. ಟೆನ್ಷನ್ ಸ್ವಲ್ಪ ಜಾಸ್ತಿ ಇರುತ್ತೆ, ಆಯಿತಾ. ಆ್ಯಂಗ್ಸೈಟಿ ಅಂತ ಏನು ಹೇಳ್ತೀವಿ ಸ್ವಲ್ಪ ಜಾಸ್ತಿ ಇರುತ್ತೆ. ಮತ್ತು ಫಾದರಿಂದ ಸಪ್ರೇಟ್ ಆದಮೇಲೆ ಅಥವಾ ದೂರ ಆದಮೇಲೆ ಲೈಫಲ್ಲಿ ಸಕ್ಸಸ್ಫುಲ್ ಆಗ್ತೀರಾ. ಕೋಪವನ್ನು ಕಂಟ್ರೋಲ್ ಮಾಡಿ, ಟೆನ್ಷನ್ಸ್ಗಳು ಕಂಟ್ರೋಲ್ ಮಾಡಿ, ಬಾಡಿ ಪೇಯ್ನ್ಸ್ ಜಾಸ್ತಿ ಇರುತ್ತೆ, ಪ್ರೆಷರ್ ಜಾಸ್ತಿ ಇರುತ್ತೆ, ಮತ್ತು ಮ್ಯಾನಿಪುಲೇಷನ್ ಕೂಡ ತೋರಿಸ್ತಾ ಇದೆ ಲೈಟಾಗಿ. ಮ್ಯಾನಿಪುಲೇಷನ್ ಅಂದರೆ ಇಲ್ಲ ನೀವು ಮೋಸ ಆಗ್ತೀರಲ್ಲ, ಮೋಸ ಮಾಡ್ತೀರಾ, ಆಯಿತಾ. ಮ್ಯಾನಿಪುಲೇಟಿವ್ ನೇಚರ್ ಅಂತ ಇದೆಯಾ ಅಂತಂದರೆ ಮಾತೇನಿರುತ್ತೆ ಅದು ಕೆಲವು ಸಲ ಡೈವರ್ಟ್ ಆಗೋ ಚಾನ್ಸಸ್ ಇರುತ್ತೆ. ತುಂಬ ರಿಜಿಡ್ ಇದ್ದೀರಾ, ಬದಲಾವಣೆಗಳು ಅಷ್ಟೊಂದು ನಿಮಗೆ ಇಷ್ಟ ಇಲ್ಲ, ಬದಲಾಗೋಕ್ಕೆ ಇಷ್ಟಪಡಲ್ಲ. ಬಟ್ ಏನಂದರೆ ಓವರಾಲ್ ಬಂದಾಗ ಏನೋ ನಂಬರ್ ಚೂಸ್ ಮಾಡಿದ್ದೀರಾ, ಅದರಲ್ಲಿ ಮ್ಯಾರೇಜ್ ಇಶ್ಯೂಸ್ಗಳು ಸ್ವಲ್ಪ ಕಾಣಿಸುತ್ತೆ ಲೈಟಾಗಿ. ಆ್ಯಂಡ್ ಬಂದು ಬಿಸ್ನೆಸ್ಸಲ್ಲಿ ಡಿಸಿಷನ್ಸ್ ಏನು ತೊಗೋತೀರಾ, ಡಿಸಿಷನ್ಗಳು ತೊಗೋಬೇಕಾದ್ರೆ ಸ್ವಲ್ಪ ಹುಷಾರಾಗಿ ತಗೊಳ್ಳಿ.
ಏನಕ್ಕಂದರೆ ಅದು ಬಿಟ್ಟು ಓವರಾಲ್ ಬಂದು ಅದರದ್ದೇ ಆದ ರೀತಿಲಿ ಕನೆಕ್ಟ್ ಆಗುವಂಥ ಒಂದು ನಂಬರ್ ಇದು. ಸೊ ಯಾವಾಗಲೂ 2 4 8ನ ಉಪಯೋಗಿಸಬಾರ್ದು. ಟೋಟಲ್ ಏನಾದರೂ ಚಾನಲ್ ಥ್ರೂ ನೋಡಿ ಅಥವಾ ನೀವು ಇದೇನೇ ಯೂಸ್ ಮಾಡ್ತೀರಾ ಅಂದರೆ ಬಿಸ್ನೆಸ್ ಏನಿದೆ, ಬಿಸ್ನೆಸ್ಸಲ್ಲಿ ಏನೊಂದು ಫೋಕಸ್ ಮಾಡ್ತಿದ್ದೀರೋ ಅದು ರಿಸಲ್ಟ್ ಚೆನ್ನಾಗಿ ಕೊಡುತ್ತೆ, ಆಯಿತಾ? ಬಟ್ ಏನಂದರೆ ಅಪ್ಸ್ ಆ್ಯಂಡ್ ಡೌನ್ಸ್ ಜಾಸ್ತಿ ಇರುತ್ತೆ. ಕೆಲವು ಟೈಮಲ್ಲಿ ಇನ್ವೆಸ್ಟ್ಮೆಂಟ್ಸ್ಗಳನ್ನ ಅವಾಯ್ಡ್ ಮಾಡಿ. ಸುಮಾರು ಸಲ ನಿಮಗೆ ಇನ್ವೆಸ್ಟ್ಮೆಂಟ್ಸ್ ರಿಟರ್ನ್ಸ್ ಬರೋಲ್ಲ, ಮತ್ತು ಪ್ಲ್ಯಾನಿಂಗಲ್ಲಿ ಫೇಲ್ ಆಗ್ತದೆ. ಅದಾದಮೇಲೆ ಕಮ್ಯುನಿಕೇಷನ್ ಕೂಡ ಯಾವ ಥರ ಇರುತ್ತೆ ಅಂದರೆ ಎಲ್ಲೋ ಒಂದು ಸಲ ಸಡನ್ನಾಗಿ ಡಿಪ್ ಆಗುತ್ತೆ. ಅಂದರೆ ಯಾವ ಥರ ಅಂದರೆ ಮಾತುಗಾರಿಕೆನೇ ಈಗ ನಿಮ್ಮ ಒಂದು ಸ್ಟ್ರೆಂತ್ ಆಗಿತ್ತು ಅಂತಂದರೆ ಕೆಲವು ಸಲ ಏನು ಮಾಡ್ತೀರಾ ಅಂದರೆ ಸಡನ್ನಾಗಿ ಸ್ವಲ್ಪ ಡೌನ್ ಆಗೋ ಚಾನ್ಸಸ್ ಇರುತ್ತೆ. 3-4 ದಿನ ಮೂಡೇ ಬರೋಲ್ಲ ಮಾತಾಡಲಿಕ್ಕೆ, ಆ ಥರ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಸಮಸ್ಯೆಗಳು ಕಾಣ್ತಿತ್ತು, ಕಾಣಿಸ್ತಿಲ್ಲ, ಎಷ್ಟು ದಿನ ನಂಬರ್ ಯೂಸ್ ಮಾಡ್ತಿದ್ದೀರಾ ಮತ್ತು ನಿಮ್ಮ ಡೇಟ್ ಆಫ್ ಬರ್ತಿಲ್ಲ, ನಂಬರ್ಸಿಂದ ಎಷ್ಟು ಪ್ರಾಬ್ಲಮ್ಸ್ ಆಗುತ್ತೆ. ಮತ್ತು ಕೆಲವು ಸಲ ಕೋಪ, ಸ್ಪೀಡಾಗಿ ಮಾತಾಡೋವಂಥದ್ದು, ಮತ್ತು ಬ್ಲಡ್ ಸಂಬಂಧಪಟ್ಟಂಥ ಕಾಯಿಲೆಗಳು, ಆಯಿತಾ, ಇಷ್ಟು ಕೂಡ ಆಗೋ ಚಾನ್ಸಸ್ ಇರುತ್ತೆ. ಸಂಖ್ಯೆ ಯಾರು ಯೂಸ್ ಮಾಡ್ತಾರೆ ನಿಮಗೆ ಇದನ್ನು ವೀಡಿಯೋ ಕಳಿಸಿರ್ತೀನಿ. ಯಾರು ನೋಡ್ತಾ ಇದ್ದೀರಾ ನಿಮಗೆ ಬಂದೇನೆಂದರೆ ಈ ಒಂದು ನಂಬರ್ಸ್ಗಳನ್ನಿದೆ ಇದನ್ನು ಅವಾಯ್ಡ್ ಮಾಡಿ, ಆಯಿತಾ. 14 ಏನಿದೆ 14 ಯೂಸ್ ಮಾಡಬೇಡಿ ಮೊಬೈಲಲ್ಲಿ. ಒಂದು ಕಡೆ 7 ಬಂದಿದೆ, ಅದು ಕೂಡ ಅಷ್ಟೊಂದು ಒಳ್ಳೇದಾಗ್ತಿಲ್ಲ. ಕೆಲವು ಕಡೆ ಝೀರೋಸ್ ಇದೆ, ಅದು ಕೂಡ ಹೆಲ್ಪ್ ಆಗ್ತಿಲ್ಲ. ಡಬಲ್ ನಂಬರ್ಸ್, ಟ್ರಿಪಲ್ ನಂಬರ್ಸ್ ಅಷ್ಟೊಂದು ನಾವು ಸಜೆಸ್ಟ್ ಮಾಡಲ್ಲ, ಅದನ್ನು ಉಪಯೋಗಿಸ್ಬೇಡಿ. Thank you.